ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಈಗಾಗಲೇ ಶುರುವಾಗಿದೆ. ಈ ವರ್ಷ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಮಕ್ಕಳಿಗೂ ಶುಭವಾಗಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ಹಾಗೆಯೇ ಅಕ್ಷರ ಜ್ಞಾನದ ಮೂಲಕ ಮಕ್ಕಳನ್ನು ಸತ್ಪ್ರಜೆಗಳನ್ನಾಗಿ ರೂಪಿಸಲು ಹೊರಟಿರುವ ಎಲ್ಲ ಶಿಕ್ಷಕರಿಗೂ ಶುಭವಾಗಲಿ. ಶಿಕ್ಷಕರಾದ ನಾವು ಮಕ್ಕಳನ್ನು ಕೇವಲ ಪುಸ್ತಕದ ಹುಳುಗಳನ್ನಾಗಿ ಮಾಡುವುದು ಬೇಡ. ಕೇವಲ ಅಂಕಪಟ್ಟಿಯಿಂದಲೇ ಅವರ ಭವಿಷ್ಯವನ್ನು ನಿರ್ಧರಿಸುವುದು ಬೇಡ. ಅವರಲ್ಲಿರುವ ಸುಪ್ತ ಪ್ರತಿಭೆಯನ್ನು ಹೊರತೆಗೆದು ಅವರ ಭವಿಷ್ಯವನ್ನು ರೂಪಿಸೋಣ. ಹಾಗೆಯೇ ಪಾಠದ ಜೊತೆಗೆ ಒಂದಿಷ್ಟು ಒಳ್ಳೆಯ ಮೌಲ್ಯಗಳು, ನಯ ವಿನಯ, ಉತ್ತಮ ಸಂಸ್ಕೃತಿ, ಮಾನವೀಯತೆ, ದೇಶದ ಬಗ್ಗೆ ಗೌರವ, ಪರಿಸರ ಕಾಳಜಿ, ಪರಸ್ಪರರ ಬಗ್ಗೆ ಗೌರವ ಹಾಗೂ ಒಳ್ಳೆಯ ಹವ್ಯಾಸಗಳನ್ನು ಮೈಗೂಡಿಸಿಕೊಳ್ಳುವಂತೆ ಮಾಡುವತ್ತ ನಮ್ಮ ಚಿತ್ತವಿರಲಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.